ಪ್ರೇಮವೆಂಬುದು ಒಂದು ನವಿರಾದ ಅನುಭವ. ಪ್ರತಿಯೊಂದು ಪ್ರೇಮ ಕಥೆಯೂ ಭಿನ್ನ. ಪ್ರೇಮವೆಂಬ ಸಾಗರದಲ್ಲಿ ಕೆಲ ಪ್ರೇಮ ನೌಕೆಗಳಷ್ಟೇ ದಡ ಸೇರುತ್ತವೆ, ಇನ್ನು ಕೆಲವು ಅಲೆಗಳ ದಾಳಿಗೆ ಸಿಲುಕಿ ದಿಕ್ಕುಪಾಲಾಗುತ್ತವೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಒಂದು ಅದ್ಭುತ ಪ್ರೇಮ ಕಥೆಯೊಂದನ್ನು ಸಮರ್ಪಿಸುತ್ತಿದ್ದೇನೆ. ಈ ಕತೆ ಪ್ರಾರಂಭಿಸುವ ಮೊದಲು ಬಣ್ಣ ಬಣ್ಣದ ಮಾತಿನ ಲೋಕ ನುಡಿಮುತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ಹುಡುಗನಿದ್ದ. ಅದೇ ಊರಲ್ಲಿ ಒಬ್ಬ ರೈತನ ಮಗಳಿದ್ದಳು. ಆ ಹುಡುಗಿ ತುಂಬ ಸುಂದರಿ ಹಾಗೂ ತುಂಬ ಬುದ್ಧಿವಂತೆ ಕೂಡ. ದಿನನಿತ್ಯ ಆ ಹುಡುಗಿಯನ್ನು ನೋಡುತ್ತಾ ಇದ್ದ ಆ ಹುಡುಗನಿಗೆ ಅವಳ ಮೇಲೆ ಹುಟ್ಟಿ ಬಂದ ಪ್ರೀತಿಯ ಬಗ್ಗೆ ಅರಿವೇ ಇರಲಿಲ್ಲ. ತಡವಾಗಿ ಅರಿವಾದರೂ ಅವಳನ್ನು ಮದುವೆಯಾಗಬೇಕೆಂಬ ಆಸೆಯು ಹುಟ್ಟಿತು. ಒಂದು ದಿನ ಅವಳ ಮುಂದೆ ಹೋಗಿ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ, ನಿನ್ನನ್ನು ಮದುವೆಯಾಗಲು ಬಯಸುತ್ತಿದ್ದೇನೆ ಎಂದು ಹೇಳಿದಾಗ ಹುಡುಗಿ ಸ್ವಲ್ಪ ಯೋಚಿಸಿದ ನಂತರ ಹುಡುಗನನ್ನು ಮದುವೆಯಾಗಲು ನಿರಾಕರಿಸಿದಳು. ಏಕೆಂದರೆ ಅವಳು ಬಡ ಕುಟುಂಬಕ್ಕೆ ಸೇರಿದವಳಾಗಿದ್ದಳು. ಹುಡುಗ ಎರಡು ಮೂರು ಸಲ ಇದನ್ನು ಆವರ್ತಿಸಿದಾಗಲೂ ಹುಡುಗಿಯ ತೀರ್ಮಾನದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಹುಡುಗನಿಗೆ ಬೇರೆ ದಾರಿ ಇಲ್ಲದೆ ಅವನು ಹುಡುಗಿಯ ಪೋಷಕರೊಂದಿಗೆ ಮಾತನಾಡಿ ಹುಡುಗಿಗೆ ವಿವರಿಸಿದನು. ಬಹಳ ಮನವೊಲಿಕೆ ನಂತರ ಹುಡುಗಿ ಒಪ್ಪಿ ಇಬ್ಬರು ಮದುವೆಯಾದರು. ಮದುವೆಯ ನಂತರ ಹುಡುಗ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಇಬ್ಬರ ದಾಂಪತ್ಯ ಜೀವನವು ಚೆನ್ನಾಗಿಯೇ ಸಾಗುತ್ತಿತ್ತು. ಆದರೆ ಕೆಲವು ತಿಂಗಳ ನಂತರ ಹುಡುಗಿ ಚರ್ಮ ರೋಗದ ಕಾಯಿಲೆಯನ್ನು ಎದುರಿಸಬೇಕಾಯಿತು. ಇದರಿಂದ ಆಕೆಯ ಸೌಂದರ್ಯ ಕಡಿಮೆಯಾಗತೊಡಗಿತು. ಈಗ ಹುಡುಗಿಗೆ ತನ್ನ ಸೌಂದರ್ಯವು ಕಲೆಗುಂದಿದ್ದರಿಂದ ತನ್ನ ಪತಿ ತನ್ನನ್ನು ಬಿಟ್ಟು ಹೋಗಬಹುದೆಂದು ಭಯಪಡಲು ಪ್ರಾರಂಭಿಸಿದಳು. ಆ ಚರ್ಮ ರೋಗವನ್ನು ಗುಣಪಡಿಸಲು ಹುಡುಗಿ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದಳು. ಆದರೆ ಪ್ರಯತ್ನದ ಫಲವು ಶೂನ್ಯವಾಗಿತ್ತು. ಸಮಯ ಕಳೆದು ಹೋಗುತ್ತಿದ್ದಂತೆಯೇ ಹುಡುಗಿಯ ಸೌಂದರ್ಯ ಕ್ರಮೇಣ ಕಲೆಗುಂದುತ್ತಿತ್ತು. ಆವಾಗಾವಾಗ ಕನ್ನಡಿ ನೋಡುತ್ತಾ ತನ್ನ ಪತಿ ನನ್ನ ಚರ್ಮರೋಗದ ಕಾರಣ ನನ್ನಿಂದ ದೂರವಾಗಬಹುದೇ ಎಂದು ತನ್ನ ಬೆಡ್ರೂಮಿನಲ್ಲಿ ಕುಳಿತು ಅಳುತ್ತಿದ್ದಳು. ಇದನ್ನೆಲ್ಲ ಅವಳರಿಯದೆ ಪತಿ ಅರಿಯುತ್ತಿದ್ದನು. ಒಂದು ದಿನ ಪತಿ ತನ್ನ ಕೆಲಸದಿಂದ ಇನ್ನೊಂದು ನಗರಕ್ಕೆ ಹೋದನು. ಒಂದು ವಾರ ಕಳೆದ ನಂತರ ಅವನು ಅಲ್ಲಿಂದ ವಾಪಸ್ ಬರುತ್ತಿದ್ದ ಕಾರಿಗೆ ಅಪಘಾತವಾಯಿತು. ಆ ಅಪಘಾತದ ಸಮಯದಲ್ಲಿ ಹುಡುಗ ತನ್ನ ದೃಷ್ಟಿಯನ್ನು ಕಳೆದುಕೊಂಡನು. ಅಪಘಾತದ ನಂತರ ಅವರ ಜೀವನವು ಸಾಮಾನ್ಯ ಮತ್ತು ಸಂತೋಷದಾಯಕವಾಗಲು ಪ್ರಾರಂಭಿಸಿತು. ಆ ಹುಡುಗಿ ಚರ್ಮರೋಗದಿಂದ ದಿನದಿಂದ ದಿನಕ್ಕೆ ದುರ್ಬಲಳಾಗಿ ಕುರೂಪಿಯಾದಳು. ಆದರೆ ಆಕೆಯ ಪತಿ ಅಂಧನಾಗಿದ್ದರಿಂದ ಅವರ ದಾಂಪತ್ಯ ಜೀವನ ಚೆನ್ನಾಗಿಯೇ ಮುಂದುವರಿಯಿತು. ಹುಡುಗನು ಅವಳನ್ನು ಮೊದಲಿನಂತೆ ಪ್ರೀತಿಸುವುದನ್ನು ಮುಂದುವರಿಸಿದನು. ಮಾತ್ರವಲ್ಲ, ಅವಳು ಕೂಡ ಪತಿಯ ಎಲ್ಲ ಕೆಲಸಗಳಲ್ಲಿಯೂ ಕೈ ಜೋಡಿಸಿದಳು.
ಕೆಲವು ವರ್ಷಗಳ ನಂತರ ಹುಡುಗಿ ಅನಾರೋಗ್ಯದಿಂದ ನಿಧನರಾದಳು. ಅವನ ಹೆಂಡತಿಯ ಮರಣದ ನಂತರ ಹುಡುಗನು ಒಳಗಿನಿಂದ ದುಃಖಿತನಾದನು. ತಾನು ಏನು ಮಾಡಬೇಕೆಂದು ತೋಚದೆ ಆ ನಗರವನ್ನೇ ಬಿಡಲು ತೀರ್ಮಾನಿಸಿದನು. ಅವನ ನೆರೆಹೊರೆಯವರಲ್ಲಿ ಕೆಲವರು ಅವನಿಗೆ ಸಾಂತ್ವನ ಹೇಳಿದರು. ಇನ್ನು ಕೆಲವರು, ಈಗ ನಿಮ್ಮ ಹೆಂಡತಿ ಇಲ್ಲದೆ ನೀವು ಒಬ್ಬಂಟಿಯಾಗಿರುತ್ತೀರಿ, ಅವಳು ನಿನ್ನನ್ನು ತುಂಬ ನೋಡಿಕೊಳ್ಳುತ್ತಿದ್ದಳು, ಈಗ ನಿನ್ನ ಜೀವನವನ್ನು ಕತ್ತಲೆಯಲ್ಲಿ ಕಳೆಯುವುದು ಹೇಗೆ ಎಂದೆಲ್ಲ ಮಾತನಾಡತೊಡಗಿದರು. ಆ ಹುಡುಗನು ತನ್ನ ನೆರೆಯವರನ್ನು ನೋಡಿ ಆಳವಾಗಿ ಉಸಿರಾಡುತ್ತಾ ಹೇಳಿದನು, ನಾನು ಎಂದಿಗೂ ಕುರುಡನಾಗಿರಲಿಲ್ಲ, ನನ್ನ ದೃಷ್ಟಿ ಸರಿಯಾಗಿಯೇ ಇದೆ. ಆದರೆ ನನ್ನ ಹೆಂಡತಿ ತನ್ನ ಅನಾರೋಗ್ಯದ ಕಾರಣದಿಂದ ಅವಳ ಸೌಂದರ್ಯವು ಕಳೆಗುಂದುತ್ತಿರುವಾಗ ಆವಾಗಾವಾಗ ಕನ್ನಡಿ ನೋಡುತ್ತಾ ತನ್ನ ಪತಿ ನನ್ನ ಚರ್ಮರೋಗದ ಕಾರಣ ನನ್ನಿಂದ ದೂರವಾಗಬಹುದೇ ಎಂದು ಅಳುತ್ತಿದ್ದಳು. ಈ ಥರದ ಯೋಚನೆಗಳು ಇನ್ನು ಮುಂದೆ ಅವಳ ಮನಸ್ಸಿನಲ್ಲಿ ಬರಲೇಬಾರದೆಂದು ಭಾವಿಸಿ ನಾನು ಕುರುಡನಂತೆ ನಟಿಸುತ್ತಿದ್ದೆ. ನಾನು ಅವಳನ್ನು ತುಂಬ ಪ್ರೀತಿಸುತ್ತಿದ್ದೆ. ಅದಕ್ಕಾಗಿಯೇ ನಾನು ಇಷ್ಟು ವರ್ಷಗಳ ಕಾಲ ಏನನ್ನೂ ಹೇಳದೆ ನನ್ನ ಹೆಂಡತಿಯ ಸಂತೋಷಕ್ಕೆ ನಾನು ಕುರುಡನಾಗಿದ್ದೆ. ನಗುತ್ತಲೇ ಅಳುವೆನು, ಅಳುತ್ತಲೇ ನಗುವೆನು. ಏನೇ ಆಗಲಿ ಅವಳನ್ನು ಮಾತ್ರ ನಾನೆಂದೂ ಮರೆಯಲಾರೆನು. ನಿಜವಾಗಿಯೂ ಪ್ರೀತಿಗೆ ಕಣ್ಣಿಲ್ಲ, ನನ್ನ ಪ್ರೀತಿಗೆ ಅವಳೇ ಎಲ್ಲ ಎಂದು ಕಣ್ಣೀರಿಡುತ್ತಾ ಇದನ್ನು ಗಮನಿಸುತ್ತಿದ್ದ ಅಕ್ಕಪಕ್ಕದವರ ಕಣ್ಣಲ್ಲಿಯೂ ನೀರು ತುಂಬಿ ಹರಿಯುತ್ತಿತ್ತು. ಹುಡುಗಿಯ ಸೌಂದರ್ಯ ನೋಡಿ ಹುಟ್ಟುವ ಪ್ರೀತಿ ಸೌಂದರ್ಯ ಮಾಸುವವರೆಗೆ, ಸಂಪತ್ತು ನೋಡಿ ಹುಟ್ಟುವ ಪ್ರೀತಿ ಸಂಪತ್ತು ಮುಗಿಯುವವರೆಗೆ, ಹೃದಯ ನೋಡಿ ಹುಟ್ಟುವ ಪ್ರೀತಿ ಹೃದಯ ನಿಂತು ಹೋಗುವವರೆಗೆ. ಜೀವನದಲ್ಲಿ ಏನೇ ಕಷ್ಟಗಳು ಬರಲಿ, ಎಷ್ಟೇ ದುಃಖವೂ ಬರಲಿ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವಿಸುವುದೇ ನಿಜವಾದ ಪ್ರೀತಿ ಎನ್ನುತ್ತಾ ಈ ಕತೆಗೆ ವಿರಾಮವನ್ನು ಹಾಕುತ್ತಿದ್ದೇನೆ. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಇನ್ನೂ ಹಲವಾರು ಕಥೆಯನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಕಥೆಯಲ್ಲಿ ಭೇಟಿಯಾಗೋಣ. ಅಷ್ಟರವರೆಗೂ ಸಂತೋಷವಾಗಿರಿ. ವೀಕ್ಷಣೆಗೆ ಧನ್ಯವಾದಗಳು.